ಹಾಯ್ ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಪಾಲಕ್ ಪಕೋಡ. ಬೇಕಾಗಿರೋದು ಒಂದು ಕಟ್ ಪಾಲಕ್ ತೊಗೊಂಡೇನಿ ರೀ, ಹೆಚ್ಕೊಂಡು ತೊಳೆದು ತೊಗೊಂಡೇನಿ ರೀ ಇದನ್ನು. ಇದು ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಹೆಚ್ಕೊಂಡಿನಿ. ಇದು ಸೋಡಾ ಒಂದು ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ ಹೆಚ್ಕೊಂಡೇನಿ ರೀ. ಇದು ಬಾಂಬೆ ರವೆ ಒಂದು ಕಪ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಲರಿಗೋಸ್ಕರ ಅರ್ಶಿನ ಪುಡಿ ಯೂಸ್ ಮಾಡ್ತೀನಿ ರೀ. ಒಂದು ಟೂ ಟೂ ಹಂಡ್ರೆಡ್ ಗ್ರಾಮ್ ಹಸೆಬೇಳೆ ಹಿಟ್ಟು ತೊಗೊಂಡೇನಿ ರೀ. ಇದು ಹಿಟ್ಟು ಹಾಕೊಂಬಿಡೋಣ ರೀ ಒಂದು ಬೌಲ್ನಾಗ ದೊಡ್ಡ ಸೈಜ್. ಹಸಿ ಮೆಣಸಿನ್ಕಾಯಿ ಹಾಕೊಂಬಿಡೋಣ ರೀ ಹೆಚ್ಕೊಂಡಂಥದ್ದು. ಉಳ್ಳಾಗಡ್ಡೆ ಹಾಕ್ಕೊಳತ್ತೀನಿ ರೀ. ಬಾಂಬೆ ರವೆ ಒಂದು ಕಪ್, ಇದು ಸೋಡಾ ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ರೀ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ರೀ, ಯಾಕಂದ್ರೆ ಪಾಲಕ್ನಾಗ ಉಪ್ಪಿನ ಅಂಶ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಅರಿಶಿನ, ಪಾಲಕ್ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋರಿ. ಹಾಕೋರಿ. ನೀರು ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಅನ್ನೋದಾಗೈತ್ರಿ. ಎಣ್ಣೆ ಕಾಸಿ ಪಕೋಡ ಬಿಡೋಣ ಬರ್ರಿ. ಸಣ್ಣ ಮೀಡಿಯಮ್ ಸೈಜ್ ಹಾಕೋರಿ, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜು. ಉಳಿಸ್ಕೊಳ್ಳೋಣ್ರಿ ಇದನ್ನು ಪಕೋಡನ. ಸ್ವಲ್ಪ ಎಣ್ಣೆಯಾಗ ಚಲೋತ್ನಾಗ ಫ್ರೈ ಆತಂದ್ರೆ ಕ್ರಿಸ್ಪಿ ಆಗ್ತೈತೆ ರೀ ಪಕೋಡ. ಇನ್ನೊಂದು ಸ್ವಲ್ಪ ಕೆಂಪು ಆಗ್ಬೇಕ್ರಿ ಇದು. ನೋಡ್ರಿ, ತೆಗೆದು ಬಿಡೋಣ್ರಿ. ಪಾಲಕ್ ಪಕೋಡ ರೆಡಿ ಐತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿರಿ, ಭಾಳ ಚಲೋ ಬರ್ತೈತೆ ಪಕೋಡ ಕ್ರಿಸ್ಪಿಯಾಗಿ.